ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಯಾರೇ ಆಗಲಿ ಒಂದು ಹೊಸದಾಗಿ ಒಬ್ಬರ ಜೊತೆ ಸಹವಾಸ ಮಾಡೋದಾಗ್ಬೋದು, ಇಲ್ಲ ಫ್ರೆಂಡ್ಶಿಪ್ ಮಾಡೋಬೇಕಾದ್ರೆ ತುಂಬ ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಆತನ ಸ್ವಭಾವಗಳನ್ನು, ಅವನ ಗುಣಗಳನ್ನು ನೋಡಿ ಸ ನೀವು ಅವ್ರ ಜೊತೆ ಸಹವಾಸ ಮಾಡಬೇಕು. ಗುಣಗಳು ಮುಖ್ಯವಾಗಿರುತ್ತೆ. ಕ್ಯಾಸ್ಟ್ಗಳು ಬರಲ್ಲ, ಆತನ ಅಂತಸ್ತು ಬರಲ್ಲ, ಬಡತನ ಆಗ್ಬೋದು, ಶ್ರೀಮಂತ ಅವೆಲ್ಲ ಬರಲ್ಲ. ನೀವು ಯಾರಿಗಾದ್ರೂ ಒಬ್ರಿಗೆ ದಿನನಿತ್ಯದಲ್ಲಿ ಕಾಣಿಸ್ಕೊಳ್ಳೋದಾಗಲಿ ಮಾತಾಡೋದಾಗಾದರೆ, ಅವ್ರ ಜೊತೆ ಸ್ನೇಹಿತ ಎಲ್ಲ ಫ್ರೆಂಡ್ಶಿಪ್ ಮಾಡಬೇಕಾದ್ರೆ, ಗೆಳೆತನ ಮಾಡಬೇಕಾದ್ರೆ ಕೇವಲ ಆತನ ಗುಣಗಳನ್ನು, ಗುಣಲಕ್ಷಣಗಳನ್ನು ಹೆಚ್ಚಿನ ಮಾಡಿ ಮಾಡಿ. ಅವನು ಯಾವುದೇ ಕ್ಯಾಸ್ಟ್ ಆಗಿರಲಿ, ಆತನ ಶ್ರೀಮಂತ ಆಗಿರಲಿ ಇಲ್ಲ ಬಡವನಾಗಲಿ, ಅವನ ಗುಣಗಳನ್ನು ಕೇ ನೋಡಿ ಫ್ರೆಂಡ್ಶಿಪ್ ಮಾಡಿ. ಇಲ್ಲಾಂದರೆ ಇಡೀ ನಿಮ್ಮ ಜೀವನಕ್ಕೆ ತೊಂದರೆ ಆಗುತ್ತೆ. ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂದರೆ, ನೋಡಿ, ದರ್ಶನ್ ವಿಷಯದಲ್ಲಿ ಇವತ್ತು ದರ್ಶನ್ ಮಾಡಿರುವಂತಹ ಕೃತ್ಯಗಳಿಂದ ಇವತ್ತು ಎರಡನೇ ಬಲಿಯಾಗಿದೆ. ರೇಣುಕಾಚಾರ್ಯ ಅಂತ ಒಬ್ಬ ಹುಚ್ಚ ಅಭಿಮಾನಿ, ದರ್ಶನನ ಅಭಿಮಾನಿ, ಆ ದರ್ಶನ್ಗೆ ಗುಣಪಾಠ, ದರ್ಶನ್ ಹಿಂದೆ ಬಿದ್ದಿರುವಂಥ ಪವಿತ್ರ ಗೌಡನಿಗೆ ಗುಣಪಾಠ ಮಾಡೋಕ್ಕೆ ಹೋಗಿ ಈಗ ಆತನ ಜೀವನ ಇಲ್ದಂಗೆ ಆಯಿತು. ಆದರೆ ಈಗ ಈ ಘಟನೆಯಿಂದ ಇನ್ನೊಬ್ಬ ಒಂದು ಇನ್ನೊಂದು ಜೀವ ಬಲಿಯಾಗಿದೆ. ಅದು ಏನಂತ ಸಂಪೂರ್ಣವಾಗಿ ಹೇಳಕ್ಕೆ ಮುನ್ನ ಸ್ನೇಹಿತರೆ, ಈಗ ರೇಣುಕಾಚಾರಿ ಇವರು ಏನಂದರೆ ಚಿತ್ರದುರ್ಗದಲ್ಲಿ ಇರೋ ಇರೋದಂತ ಗೊತ್ತಾದ ಮೇಲೆ ಆತನ ತ ಕರ್ಕೊಂಡು ಬರೋಕ್ಕೆ ದರ್ಶನ್ ಏನೇನು ಮಾಡಿದ್ದಾರೆ ಅಂದರೆ, ಆತನ ಸಹವಾಸಿಗಳಿಗೆ ನಂದೀಶ್, ಜಗದೀಶ್ ಅನ್ನೋರಿಗೆ ಹೇಳ್ತಾರೆ. ಅವ್ರೇನು ಮಾಡ್ತಾರೆ, ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿ ಚಿತ್ರದುರ್ಗದಲ್ಲಿ ರಾಘವೇಂದ್ರ ಆತನ ರಾಘವೇಂದ್ರ ಅನ್ನೋ ವ್ಯಕ್ತಿ ಅಲ್ಲಿ ಇಡ್ತಾನೆ, ಏನೋ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿ. ಆತನಿಗೆ ಇವರು ಹೇಳ್ತಾರೆ, ನೋಡು ಇಲ್ಲಿ ದರ್ಶನ್ ಸರ್ ಅವ್ರಿಗೆ ಈ ಒಬ್ಬ ರೇಣುಕಾಚಾರ ರೇಣುಕಾಸ್ವಾಮಿ ಅಂಥೇಳಿ ಒಬ್ಬ ವ್ಯಕ್ತಿ ಬೇಕಾಗಿದ್ದಾರೆ, ಅವ್ರ ಜೊತೆ ಏನೋ ಮಾತನಾಡೋದಿದೆ, ಪರ್ಸ್ನಲ್ ಮಾತಾಡೋದಿದೆ, ಕರ್ಕೊಂಬರಬೇಕು ಅಂತ ರಾಘವೇಂದ್ರ ಅವ್ರಿಗೆ ಹೇಳ್ತಾರೆ ಇವರು. ದರ್ಶನ್ ಮತ್ತು ದರ್ಶನ್ ಟೀಮ್ ಏನಿದೆ, ನಾಗ್ ನಂದೀಶ್ ಅಂತೆ ಜಗದೀಶ್ ಅಂತ ಇವರೆಲ್ಲ ಹೇಳ್ತಾರೆ. ಆವಾಗ ಏನು ಮಾಡ್ತಾನೆ ರಾಘವೇಂದ್ರ ಆತನು, ಆತನಿಗೆ ಒಬ್ಬನ ಪರಿಚಯ ಇರ್ತಾರೆ, ಆಟೋ ಡ್ರೈವರ್, ಆಟೋ ಡ್ರೈವರಾಗಿ ಪರಿಚಯ ಇರ್ತಾರೆ. ಆತನ ಹೆಸರು ಅನಿಲ್ ಕುಮಾರ್ ಅಂತ ಹೇಳಿ. ಈಗ ಆ ಅನಿಲ್ ಕುಮಾರೇ ಆರೋಪಿ, ಏಳನೇ ಆರೋಪಿ ಆಗಿದ್ದಾರೆ ಈ ಘಟನೆಯಲ್ಲಿ, ಎ ಎ ಸೆವೆನ್ ಆಗಿದ್ದಾನೆ, ಆರೋಪಿ ನಂಬರ್ ಏಳನೇದಾಗಿದ್ದಾನೆ. ಈಗ ಆತನು ಅರೆಸ್ಟ್ ಆಗಿದ್ದಾನೆ. ಈ ರಾಘವೇಂದ್ರ ಏನು ಮಾಡ್ತಾನೆ, ಈ ಆಟೋ ಡ್ರೈವರ್ ಅನ್ನೋವನಿಗೆ ಫೋನ್ ಮಾಡಿ, ನೋಡು ನೀನು ದರ್ಶನ್ ಜೊತೆ ಮಾತಾಡ್ಬೇಕಂತ ಇರ್ತೀಯ, ದರ್ಶನ್ ಜೊತೆ ಸೆಲ್ಫಿ ತೊಗೋಬೇಕು, ನೇರವಾಗಿ ನಾನು ಮಾತಾಡ್ಸ್ಕೊಡ್ತೀನಿ, ನೀನೊಂದು ಕೆಲಸ ಮಾಡಬೇಕಂತ ಹೇಳ್ತಾನೆ.
ಏನಂದಾಗ ಒಬ್ಬ ರೇಣುಕಾಸ್ವಾಮಿ ಅಂತ ಒಬ್ಬನಿದ್ದಾನೆ, ಆತನ ವಿಳಾಸ ನನಗೆ ಗೊತ್ತಾಗಿದೆ, ಹೇಳ್ತೀನಿ, ಆತನಿಗೆ ಆಟೋನಲ್ಲಿ ಕರ್ಕೊಂಬ, ಏನೋ ಮಾತಾಡೋದಿದೆಯಾ ಅಂತೇಳಿ ಕರ್ಕೊಂಬ ಅಂತ ಹೇಳಿ ಹೇಳಿದ ತಕ್ಷಣ ಇವನು ಸಂತೋಷ ಪಡ್ತಾನೆ. ಓ, ಏನೋ ದರ್ಶನ್ ಒಂದು ಹೀರೋ ಅಲ್ವಾ, ಬಾಸ್ ಅಲ್ವಾ ಅಂಥೇಳಿ ಆತನಿಗೆ ಕರ್ಕೊಂಡ್ಬರ್ತಾನೆ ಆಟೋದಲ್ಲಿ. ಯಾರೋ ಅನಿಲ್ ಅನ್ನೋರು. ಈ ಪಾಪ ಅನಿಲ್ ಅನ್ನೋರು ತುಂಬ ಬಡತನದಿಂದ ಬಂದಿರುವಂತಹ ವ್ಯಕ್ತಿಯಾಗಿರ್ತಾನೆ. ಆತ ಈ ಮೂರು ವರ್ಷದಿಂದ ಒಂದು ಆಟೋ ಫೈನಾನ್ಸಲ್ಲಿ ತೊಗೊಂಡು ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾನೆ. ತುಂಬ ಬಡತನ, ಆಟೋ ಓಡಿದ್ರೆ ಮಾತ್ರ ಜೀವನ ನಡೆಯೋದು, ಆ ರೀತಿ ಇರುತ್ತೆ ಇವನು ಪಾಪ ಅನಿಲ್ ಕುಮಾರ್ ಅವನಿಗೆ. ಆದರೆ ಏನೋ ಇನ್ನು ರಾಘವೇಂದ್ರ ಅನ್ನೋನು ಏನು ದರ್ಶನ್ ಸಂಘದ ಅಭಿ ಜಿಲ್ಲಾ ಅಧ್ಯಕ್ಷರಾಗಿ ಇರ್ತಾನಲ್ವ, ಏನೋ ಅಂತ ಹೇಳ್ಕೊಂಡು ಕರ್ಕೊಂಡ್ ಬಂದ್ಬಿಡ್ತಾನೆ. ಕರ್ಕೊಂಬಂದು ಒಂದು ಪೆಟ್ರೋಲ್ ಬ್ಯಾಂಕ್ ಹತ್ರ ಬಿಡ್ತಾನೆ. ಬಿಡ್ತಾನೆ, ಸರಿ ನೀನು ಹೋಗು ಅಂತ ರಾಘವೇಂದ್ರ ಅವರು ಅನಿಲ್ಗೆ ಕಳಿಸ್ಬಿಡ್ತಾರೆ. ನಾನು ಹೇಳ್ತೀನಿ ಬೆಂಗಳೂರಿಗೆ, ಅವಾಗ ಬಾ ಅಂತ ಹೇಳಿ ಕಳಿಸ್ಬಿಡ್ತಾರೆ. ನೀನು ಬೆಂಗಳೂರಿಗೆ ಬಂದರೆ ನಿನಗೆ ಪರಿಚಯ ಮಾಡಿಸ್ತೀವಿ ದರ್ಶನ್ ಸರ್ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಆಗ ಇವರು ರೇಣುಕಾ ಸ್ವಾಮಿಗೆ ರಾಘವೇಂದ್ರ ಕಾರಲ್ಲಿ ಹಾಕ್ಕೊಂಡು ನೇರವಾಗಿ ಎತ್ತಾಕೊಂಡು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ ಮೇಲೆ ಈ ರೀತಿ ಕೃತ್ಯ ನಡೆದಿರುತ್ತೆ. ಈಗ ಈ ರೇಣುಕಾ ಸ್ವಾಮಿ ಅನ್ನೋ ಕಿಡ್ನಾಪ್ ಕೇಸದಲ್ಲಿ ಈತ ಅನಿಲ್ ಕೂಡ ಈಗ ಶಾಮೀಲಾಗಿದ್ದಾನೆ. ಅಂದರೆ ಆಟೋದಲ್ಲಿ ಫಸ್ಟ್ ಕರ್ಕೊಂಡ್ಬಂದಿದ್ದ ಅನಿಲ್ ಕುಮಾರ್ ಅಂತಲ್ವ, ಹಾಗಾಗಿ ಇವರು ಒಬ್ಬರಿಂದ ಒಬ್ಬರಿಂದ ತೆಗಿತಾ ಇದ್ರೆ ಈಗ ಅನಿಲ್ ಕುಮಾರ್ ಹೆಸರು ಬಂತು. ನೋಡಿ, ಇಲ್ಲಿ ನಾ ನಂದೀಶ್, ಜಗದೀಶ್, ರಾಘವೇಂದ್ರ ಇವರೆಲ್ಲ ದರ್ಶನ್ ಜೊತೆ ಇದ್ದು ಏನೋ ಫೈನಾನ್ಸ್ ಆಗಿ ಹೆಲ್ಪ್ ತೊಗೊಂಡಿದ್ದಾರೆ, ಬೆಳೆದಿದ್ದಾರೆ, ಫೈನಾನ್ಸಾಗಿ ಚೆನ್ನಾಗಿದ್ದಾರೆ. ಇವರು ಇವರಿಂದ ಹೆಲ್ಪ್ ಆಗಿದೆ ದರ್ಶನಿಂದ. ಆದರೆ ಏನು ಮುಖ ಪರಿಚಯನೇ ಇಲ್ಲ ದರ್ಶನ್ಗೆ. ಆದರೆ ಈ ಪಾಪ ಆಟೋ ಓಡಿಸ್ಕೊಂಡು ಹೋಗ್ತಾರೋ ಅಂತ ಅನಿಲ್ ಅನ್ನೋವನಿಗೆ ಕೇವಲ ಹಿಂಗೆ ಮಾತುಗಳು ಹೇಳಿ ರಾಘವೇಂದ್ರ ಅವನನ್ನು ಕರ್ಕೊಂಬ ಅಂತ ಹೇಳಿ ಕರ್ಕೊಂಬಂದಿದ್ದಷ್ಟೇ, ಬಂದು ಪೆಟ್ರೋಲ್ ಬ್ಯಾಂಕ್ ಹತ್ರ ಬಿಟ್ಟ ಮೇಲೆ ಅವ್ನು ಕರ್ಕೊಂಬಂದು ಎಸ್ಕೇಪ್ ಮಾಡ್ಕೊಂಬಂದು ಸಾಯಿಸಿರೋದು. ಈಗ ಏನಾಗಿದೆ, ಅನಿಲ್ ಕುಮಾರ್ ಆಟೋ ಡ್ರೈವರ್ ಇದ್ದಲ್ವ, ಅವನಿಗೂ ಕರ್ಕೊಂಬಂದು ಈಗ ಅರೆಸ್ಟ್ ಆಗಿದೆ. ಆರೋಪಿ ನಂಬರ್ ಏಳನೇ ಸ್ಟೇಜಲ್ಲಿದ್ದಾನೆ. ಈಗ ಏನಾಗಿದೆ ಅಂದರೆ, ಈ ಮನೆಯ ಅನಿಲ್ ಕುಮಾರ್ ಅವರ ಅಪ್ಪ ಪಾಪ ಐವತ್ತೊಂದು ವರ್ಷದ ವಯಸ್ಸಾಗಿರುತ್ತೆ, ಚಂದ್ರಪ್ಪ ಅಂತ ಹೇಳಿ ಟಿ ವಿ ಚಾನಲಲ್ಲಿ ನೋಡ್ತಾ ಇರ್ತಾನೆ. ನೋಡಿ ಹಿಂಗೆ ಆಗಿದೆ, ಮಗನಿಗೆ ಯಾವಾಗ ಅರೆಸ್ಟ್ ಆಗಿದೆ, ಮಗನೂ ಈ ಥರ ಈಗ ಕೇಸಲ್ಲಿ ಮರ್ಡರ್ ಕೇಸಲ್ಲಿ ಭಾಗಿಯಾಗಿದ್ದಾನೆ ಅಂತ ಗೊತ್ತಾಗಿ, ಒಳಗಡೆ ಅರೆಸ್ಟ್ ಆಗಿದೆ ಅಂತ ಗೊತ್ತಾಗಿ ತುಂಬ ಒಂಥರ ಆಯಾಸದಿಂದ ಬಿದ್ದೋಗ್ತಾನೆ. ಬಿದ್ದೋಗ್ಬಿಟ್ಟು ಕುಸಿದು ಬೀಳ್ತಾನೆ. ತದನಂತರ ಇದೇನೋ ಜಾಸ್ತಿ ಆಯಿತು ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಇದೇನೋ ಶುರು ಆಗುತ್ತೆ ಅಂತ ಹೋಗ್ತಾ ಮಧ್ಯ ದಾರಿ ಮಧ್ಯದಲ್ಲಿ ಪಾಪ ಮೃತು ಪಡ್ತಾನೆ. ಟೆನ್ಷನ್ ತೊಗೊಂಡು ಸತ್ತೋಗ್ತಾನೆ. ನೋಡಿ, ಯಾರು ಅನಿಲ್ ಕುಮಾರ್ ಅವರ ಅಪ್ಪ ಚಂದ್ರಪ್ಪ ಅನ್ನೋರು, ಐವತ್ತೊಂದು ವರ್ಷ ಆಗಿರುತ್ತೆ. ಕೇವಲ ಮಗನಿಗೆ ನೋಡಿ, ನನ್ನ ಮಗ ಇದರಲ್ಲಿ ಹೋದ್ನಾ, ಹೇಗೆ ಹೋದ, ಯಾವ ರೀತಿ ಹೋದಪ್ಪ, ಮನೆಯಲ್ಲಿ ಆಟೋ ಓಡಿಸ್ಕೊಂಡಿದ್ದೇನೋ ಅನ್ನೋ, ಮನೆ ಊರಲ್ಲೇ ಇದ್ದಲ್ಲಪ್ಪ, ಹೇಗೆ ಆಯಿತು ಅಂತ ಹೇಳಿ ತುಂಬ ಯೋಚನೆ ಮಾಡಿ ಕುಸಿದು ಬಿದ್ದು ಆ ಹೃದಯಾಘಾತ ಬಂದು ಹಾಸ್ಪಿಟ್ಲಿಗೆ ಹಾಕ್ಕೊಂಡು ಹೋಗಿ ಮಧ್ಯದಲ್ಲಿ ಸತ್ತೋಗಿದ್ದಾರೆ. ನೋಡಿ, ಈಗ ಈ ರೇಣುಕಾಸ್ವಾಮಿ ದರ್ಶನ್ ಕೆಲಸದ ಕೇವಲ ದರ್ಶನ್ ಸಂತೋಷಕ್ಕೆ, ಪವಿತ್ರಕ್ಕೆ ಸಂತೋಷ ಮಾಡೋಕ್ಕೆ, ಏನೋ ಹೀರೋಯಿಸಮ್ ತೋರ್ಸೋಕ್ಕೆ, ನಿಜ ರೂಪದಲ್ಲಿ ಹೀರೋಯಿಸಮ್ ತೋರ್ಸೋಕ್ಕೆ ಅವನಿಗೆ ಕೇವಲ ಒಂದು ಮೆಸೇಜ್ ಹಾಕ್ತಾ ಇದ್ದಾರೆ ಅಂತ ವಿಷಯಕ್ಕೆ ರೇಣುಕಾಸ್ವಾಮಿ ಸಾಯಿಸಿದ್ದಕ್ಕೆ ಈಗ ರಾಣಿಕ ರೇಣುಕಾಸ್ವಾಮಿ ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮನೂ ಸಂತೋಷದಿಂದ ನರಕ ಅನುಭವಿಸ್ತಿದ್ದಾರೆ. ಮತ್ತು ರೇಣುಕಾಸ್ವಾಮಿ ಹೆಂಡತಿ ಸಂತೋಷದಿಂದ ಒಂಥರ ನರಕ ಅನುಭವಿಸಿ ದಿನನಿತ್ಯ ಪವಿತ್ರ ಹಾಗೂ ದರ್ಶನ್ಗೆ ಒಂದು ಶಾಪಗಳು ಹಾಕ್ತಾ ಇದ್ದಾರೆ. ಅದನ್ನು ಬಿಟ್ಟು ಈಗ ಈ ಅನಿಲ್ ಕುಮಾರ್ ಆಟೋ ಡ್ರೈವರ್ಗೂ ಮನೇಲಿ ಕೂಡ ಸಮಸ್ಯೆ ಬಂತು, ಒಂದು ಜೀವನೇ ಹೋಯಿತು. ಈಗ ಅವ್ರ ಮನೇಲಿ ಕೂಡ ತೊಂದರೆ ಆಯಿತು. ನೋಡಿ ಸ್ನೇಹಿತರೆ, ಈಗ ಕೇವಲ ಒಬ್ಬರು ಯಾರೋ ಅವನು ಒಂದು ಸಂಘದ ಅಧ್ಯಕ್ಷರು ಹೇಳಿದ್ದಾನೆ ಅಂತ ಹೇಳಿದ ತಕ್ಷಣ ನೀವು ಬಂದಿದ್ದು ನೋಡಿ, ಅದು ದೊಡ್ಡ ತಪ್ಪು. ಈತ ಆಟೋ ಅನಿಲ್ ಕೂಡ ಏನು ಯೋಚನೆ ಮಾಡಿಲ್ಲ, ಯೋಚನೆ ಮಾಡ್ದೇ ಬಂದು ಕರ್ಕೊಂಬಂದ ನೋಡಿ. ಕರ್ಕೊಂಡು ಹೋಗುವಾಗಾದ್ರೂ ಯೋಚನೆ ಮಾಡೋ, ಏನಕ್ಕೆ ಕರೀತಿದ್ದಾರೆ ಇವರು, ಏನು ಯೋಚನೆ ಮಾಡಿಲ್ಲ. ಈ ರೀತಿ ಈಗ ಹದಿನೇಳು ಜನ ಅರೆಸ್ಟ್ ಆಗಿದ್ದಾರೆ. ಹದಿನೇಳು ಜನ ಮನೆಗಳಲ್ಲಿ ದೊಡ್ಡ ಗೊಂದಲ ಸೃಷ್ಟಿಯಾಗಿದೆ. ಏನಾಗುತ್ತೋ ಮುಂದೆ, ಯಾವ ರೀತಿ ಅಂತ ಪ್ರತಿಯೊಂದು ಮನೆಯಲ್ಲಿ ಒಬ್ಬ ಆಕ್ಟರ್ ಅನ್ನೋವನು ಹತ್ತು ಜನಕ್ಕೆ ಒಳ್ಳೇದು ಮಾಡಬೇಕು ನಿಜ ರೂಪದಲ್ಲಿ. ಇವನ್ ಇವನ್ ದಾರಿ ಹಿಡಿದು ಯುವಕರು ಹೋಗ್ಬೇಕು ಹೊರತು ಈ ಥರ ಕೃತ್ಯಗಳು ಮಾಡಿ ಇವನು ಹೊಡೆದಿರೋದು ಏಟುಗಳು ತುಂಬ ಗಲೀಜಾಗಿ ಹೊಡೆದಿದ್ದಾನೆ, ತುಂಬ ಕುಡಿದ್ರೆ ಇವನು ಮನುಷ್ಯನೇ ಅಲ್ಲ ಅಂತ ಹೇಳಿ ಆ ಕಡೆಯವರು ಹೇಳ್ತಾರೆ ದರ್ಶನ್ ಅನ್ನೋ ಒಂದು. ಇಂಥವ್ರಿಗೆಲ್ಲ ನಾವು ನಾಯಕರು ಮಾಡಿಬಿಡ್ತೀವಿ ನೋಡಿ. ಕರ್ನಾಟಕದಲ್ಲಿ ಅದು ಏನು ಹುಚ್ಚು ಗೊತ್ತಿಲ್ಲ, ಕಳ್ಳನಿಗೂ ನಾಯಕರು ಮಾಡಿಬಿಡ್ತೀವಿ. ಅವನು ಯಾರೋ ಡ್ರೋನ್ ಪ್ರತಾಪ್ ಅಂತ ಹೇಳಿ, ಅವನು ಯಾವ ಸರ್ಟಿಫಿಕೇಟು ಇಲ್ಲ ಏನಿಲ್ಲ. ಟಿ ವಿನಲ್ಲಿ ನನ್ನ ಮಕ್ಕಳು ತೋರಿಸಿ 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 ಅವ್ನಿಗೆ ಹೀರೋ ಮಾಡಿಬಿಟ್ರು. ಅವ್ನು ಮತ್ತೆ ಯಾವ ಸರ್ಟಿಫಿಕೇಟು ತೊಗೊಂಡಿಲ್ಲ, ಅವ್ನು ಯಾವ ಡ್ರೋನು ಮಾಡಿಲ್ಲ. ಒಂದು ಚಿಕ್ಕ ಉದಾಹರಣೆ ಹೇಳಿದ್ದು ನಾನು. ಆ ರೀತಿ ಒಂದು ದರ್ಶನ್ ಬಗ್ಗೆ ಒಂದು ಆ ನಟನೆ ಏನೋ ಮಾಡಿ ಕಿತ್ತಿ ಬಿಸಾಕ್ತದಾನೆ ಅಂತ ಹೇಳಿ ಮಹಿಳೆ ಹೇಳಿ ತೋರಿಸಿ ತೋರಿಸಿ ಹೀರೋಯಿಸಮ್ ಮಾಡಿ ಯುವಕರ ಮನಸ್ಸು ಗೆದ್ಕೊಂಡು ಈ ರೀತಿ ಅಭಿಮಾ ಹುಚ್ಚನಾಗಿ ಅಭಿಮಾನಿಯಾಗಿದ್ದ ಈ ರೇಣುಕಾಸ್ವಾಮಿ ಸತ್ತೋಗ್ಬಿಟ್ಟ ನೋಡಿ. ಅವನು ಹೊಡೆಯುವಾಗ ಹೇಳ್ಕೊತಾನಂತೆ, ಕೇಳ್ಕೊತಾನಂತೆ ಇವನು ಪಾಪ ರೇಣುಕಾಸ್ವಾಮಿ, ಸಾರ್ ನನಗೆ ಹೊಡಿಬಿಡಿ ಸರ್, ನಾನು ನಿಮ್ಮ ಅಚ್ಚ ತುಂಬ ಅಭಿಮಾನಿ ಸರ್, ನೀವು ಅಂದರೆ ತುಂಬ ಇಷ್ಟ ಸರ್, ನನಗೆ ಅಪ್ಪಟ ಅಭಿಮಾನಿ ಸರ್ ಅಂತ ಹೇಳಿದ್ರು ಕೇಳ್ದೆ ಇವನು ಹುಚ್ಚು ನನ್ನ ಮಗ ಸಾಯಿಸ್ಬಿಡ್ತಾನೆ ಕುಡಿದ್ಬಿಟ್ಟು. ನೋಡಿ ಈಗ ರೇಣುಕಾಸ್ವಾಮಿ ಹೋಯ್ತಾ, ಅವ್ರ ಮನೇಲಿ ತೊಂದರೆ. ಈಗ ಅನಿಲ್ ಕುಮಾರ್ ಅಂತ ಆಟೋ ಡ್ರೈವರ್ ಅವ್ರಿಗೆ ಅಪ್ಪ ಸತ್ತೋಗ್ಬಿಟ್ರು, ಎರಡು ಜೀವ ಆಯಿತು ನೋಡಿ ಸ್ನೇಹಿತರೆ. ಹಾಗೆ ಅದಕ್ಕೆ ಹೇಳೋದು, ಯಾರಾದರೂ ಸವಾಸ ಮಾಡಬೇಕಾದ್ರೆ ಆತನ ಬಗ್ಗೆ ಎಲ್ಲ ಯೋಚನೆ ಮಾಡಬೇಕು. ಈತ ಏನು ಕುಡುಕನ, ಏನು ಚಟ ಇದೆ ಇವನಿಗೆ ಅಂತ ಹೇಳಬೇಕು. ಇವನ ಆಸ್ತಿ ನೋಡಿ ಚ ಸವಾಸ ಮಾಡೋದಲ್ಲ, ಆಸ್ತಿ ಅಂತಸ್ತು ಯಾವತ್ತೂ ಇರಲ್ಲ, ಆತನ ಗುಣಗಳು ಚೆನ್ನಾಗಿದ್ರೆ. ನೋಡಿ, ಸಂಸದನಾಗಿ ಒಬ್ಬ ಪ್ರಜ್ವಲ್ ಅಂತ ಹೇಳಿ ಅವನು ಹುಚ್ಚ ಸೈಕೋ ಹೆಣ್ಮಕ್ಳ ವಿಷಯಗಳಲ್ಲಿ ಆತನ ನಂಬ್ಕೊಂಡು ಎಷ್ಟೋ ಜನ ಅವನು ಹೇಳ್ದಂಗೆ ನಾಡ್ ಮಾಡ್ತಾಯಿದ್ರು. ಈಗ ಆತನ ಬುದ್ಧಿ ಗೊತ್ತಾಗಿ ಎಂಥವ್ರ ಜೊತೆ ನಾವು ಇದ್ದೀವಪ್ಪ, ಎಂಥ ರಾಜಕಾರಣಿಗಳ ಜೊತೆ ಅಂಥೇಳಿ ಅವ್ರು ಅಲ್ಲಿ ಅವ್ರ ಮನೆಗೆ ಹೋಗಿರೋರು, ಅವ್ರಿಗೆ ಸಹಾಯ ಮಾಡಿರೋರೆಲ್ಲ ಇವತ್ತು ಒಂಥರ ಶೇಮ್ ಆಗಿದೆ, ಅವರಿಗೆ ಸಂಕೋಚ ಪಡ್ತಿದ್ದಾರೆ. ಆ ರೀತಿ ಯಾರೆಲ್ಲ ಈಗ ಇವತ್ತು ದರ್ಶನ್ ಅಭಿಮಾನಿಗಳ ಸಂಘ ಅಧ್ಯಕ್ಷರು ಅಂತ ಹೇಳ್ಕೊಂಡು ಆತನ ಹೇಳಿದ್ದೆಲ್ಲ ಮಾಡ್ಕೊಂಡು ಹೋಗಿ ಇವತ್ತು ಹದಿನೇಳು ಜನರಿಗೆ ಅವ್ರ ಮನೆಗಳಲ್ಲಿ ಅಶಾಂತಿ ಉಂಟಾಗಿದೆ. ಈತ ಮಾಡಿರೋ ಇದನ್ನು ಮಾಡಿರೋ ಸಂ ಸಂತೋಷಕ್ಕೆ, ಈತನ ಸಂತೋಷಕ್ಕೆ, ಈತ ಈ ಪವಿತ್ರ ಅನ್ನೋ ಒಬ್ಬ ಹೆಣ್ಮಗಳ ಹೆಣ್ಣುಡಿಯ ಸಂತೋಷ ಮಾ ಪಡ್ಸೋಕ್ಕೋಗಿ ಒಂದು ಜೀವ ಬಲಿ ಕೊಟ್ಟು ಹದಿನೇಳು ಜನಕ್ಕೆ ನರಕ ಆಯಿತು. ಅದಕ್ಕೆ ಸ್ನೇಹಿತರೆ ಹೇಳೋದು, ಯೋಚನೆ ಮಾಡಿ ಸವಾಸ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.